ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಇವತ್ತು ಸಿಂಪಲ್ ಆಗಿ ಮೊಸರು ಒಗ್ಗರಣೆ ಹಾಕೊಂಡು ಬಿಡೋಣ. ನಾನು ಸಮನ್ವಿ ಇಬ್ಬರೇ ಅಲ್ವಾ, ಸೊ ಹಾಗಾಗಿ ಸಂಜೆಗೆ ಜಾನು ಬಂದ್ಮೇಲೆ ಒಟ್ಟಿಗೆ ಚಪಾತಿನೋ ಏನೋ ಒಂದು ಕರಿ ಮಾಡಿಕೊಂಡು ಮಾಡಿದ್ರಾಯ್ತು. ಈಗ ನಾನು ಸಮನ್ವಿ ಇಬ್ಬರೇ ಆದ್ರಿಂದ ಮೊಸರು ಒಗ್ಗರಣೆ ಹಾಕೊಂಡು ಬಿಡೋಣ. ಜೊತೆಗೆ ಮೆಣಸಿನ ಪುಡಿ ಅನ್ನ ಕಲ್ಸೋಣ ಅನ್ಕೊಂಡಿದ್ದೀನಿ. ಅದು ನಂಗೆ ತುಂಬಾ ಇಷ್ಟ. ನಾವು ಚಿಕ್ಕವರಿದ್ದಾಗ ತುಂಬಾ ಮಾಡೋರು, ನಮ್ಮ ಚಿಕ್ಕಮ್ಮನ ಮನೆಗೆಲ್ಲ ಹೋದಾಗ ತುಂಬಾ ತಿಂದಿದ್ದೀವಿ. ಇತ್ತೀಚೆಗೆ ಅದನ್ನ ಮಾಡೋದು ಕಮ್ಮಿ ಆಗ್ಬಿಟ್ಟಿದೆ, ತಿನ್ನೋದು ಕಮ್ಮಿ ಆಗ್ಬಿಟ್ಟಿರುತ್ತೆ. ತುಂಬಾನೇ ರುಚಿಯಾಗಿರುತ್ತೆ, ಸಿಂಪಲ್, ಮನೇಲಿರೋ ಪದಾರ್ಥಗಳನ್ನೇ ಹಾಕಿ ಮಾಡೋದು. ಸೊ ಆ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡೋಣ ಅನ್ಕೊಂಡು, ಅದೇನ್ ಬಹಳ ದೊಡ್ಡ ರೆಸಿಪಿ ಅಂತ ಏನಲ್ಲ. ಇವತ್ತು ತುಂಬಾ ದಿನ ಆದ್ಮೇಲೆ ಯಾಕೋ ಚೈಲ್ಡ್ಹುಡ್ ಅಲ್ಲಿ ತಿಂದಿದ್ದ ಊಟಗಳೆಲ್ಲ ನೆನಪಾಗ್ತಿತ್ತು. ಅದ್ರಲ್ಲಿ ಇದೊಂದು ಬೆಸ್ಟ್ ಮತ್ತೆ ತುಂಬಾ ಸಿಂಪಲ್ ಆದಂತ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಸೊ ಮೊದಲಿಗೆ ಮೊಸರು ಒಗ್ಗರಣೆ ಹಾಕೊಂಡ್ಬಿಡ್ತೀನಿ, ಅದಾದ್ಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಕಲಸೋದು ಮೆಣಸಿನ ಪುಡಿ ಅನ್ನ ಅಂತ, ಸರಿನಾ?
ಕೆಲವು ಸಲ ನಾನು ಒಬ್ಬಳೇ ಇದ್ದರೆ ಅಥವಾ ನಾನು ಸಮನ್ವಿ ಇಬ್ಬರೇ ಇದ್ದರೆ ಅಷ್ಟೇನು ಅಡುಗೆ ಮಾಡ್ಕೊಳ್ಬೇಕು ಅಂತ ಅನಿಸಲ್ಲ. I am sure ತುಂಬ ಜನ ಮನೇಲಿರೋ ಗೃಹಿಣಿಯರಿಗೆ ಅದೇ ಅನಿಸುತ್ತೆ, ಅಯ್ಯೋ ನಾನು ಒಬ್ಬಳೇ ತಾನೇ, ಏನಿದೆಯೋ ಅದೇ ಅಡ್ಜಸ್ಟ್ ಮಾಡ್ಕೊಂಬಿಡೋಣ ಅಂತ ತುಂಬ ಸಲ ಅನಿಸುತ್ತೆ. ಒಂದೊಂದ್ಸಲ ಒಳ್ಳೆ ಮೂಡಿದ್ದಾಗ ಒಳ್ಳೊಳ್ಳೆ ಅಡುಗೆಗಳು ಮಾಡ್ಕೊಳ್ತೀವಿ. ಸೊ ಅದೆಲ್ಲ ನಮ್ಮ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ. ಇವತ್ತು ಯಾಕೋ ಸ್ವಲ್ಪ ಅಯ್ಯೋ ಅಂತ ಅನ್ನಿಸ್ತಾಯಿತ್ತು. ಅದು ಅಲ್ಲದೆ ಮೆಣಸಿನ ಪುಡಿ ಅನ್ನ ತಿನ್ನಬೇಕು ಅಂತ ತುಂಬಾ ಅನಿಸ್ತಾಯಿತ್ತು. ಯಾಕೋ ಬಾಯಿ ಕೆಟ್ಟಂಗೆ ಅನಿಸ್ತಾಯಿತ್ತು. ಎಸ್ಪೆಷಲಿ ಈ ಜ್ವರ ಗಿರ ಎಲ್ಲ ಬಂದಾಗ ಬಾಯಿ ಕೆಟ್ಟಂಗೆ ಆಗಿರುತ್ತಲ್ಲ, ಆ ಥರ ಅನಿಸ್ತಾಯಿತ್ತು ನನಗೆ. ಸರಿ, ಏನಾದರೂ ಸ್ವಲ್ಪ ಆ ಥರ ತಿನ್ನೋಣ ಅಂತ ಹೇಳಿ ಸಮನ್ವಿ ಎನಿವೇಸ್ ಅದನ್ನು ತಿನ್ನೋದಿಲ್ಲ. ಅವಳಿಗೆ ಮೊಸರಿಗೆ ಒಗ್ಗರಣೆ ಹಾಕ್ಬಿಟ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಮೊಸರಿಗೆ ಒಗ್ಗರಣೆ ಅವಳಿಗೆ ಇಷ್ಟವಾದದ್ದು, ನನಗೆ ಇಷ್ಟವಾದದ್ದು ಎರಡನ್ನೂ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನ್ನ ಹಿಂದಿನ ವೀಡಿಯೋ ಅಂದರೆ ಬೇಬಿ ಫೇಸ್ ರಿವೀಲ್ ಮಾಡಿದ ವೀಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸು, ಪ್ರತಿಯೊಬ್ಬರ ಕಮೆಂಟ್ಸು ನಾನು ಓದಿದ್ದೀನಿ, ಆದರೆ ಎಲ್ಲರಿಗೂ ರೆಸ್ಪಾಂಡ್ ಮಾಡಿಲ್ಲ. ತುಂಬ ತುಂಬ thank you ಎಲ್ಲರೂ. ಮುದ್ದು ಕೃಷ್ಣ ತುಂಬ ಮುದ್ದಾಗಿದ್ದಾನೆ, ದೃಷ್ಟಿ ತೆಗೀರಿ ಅಂತೆಲ್ಲನೂ ಹೇಳಿದ್ದೀರಾ. Thank you so much. ನನಗೂ ಖುಷಿ ಆಯಿತು ನಿಮ್ಮೆಲ್ಲರ ಕಮೆಂಟ್ಸ್ ನೋಡಿ. ಅದಾದಮೇಲೆ ಮಗುನ ತೋರಿಸಿದ್ದು ಕೂಡ ತುಂಬಾ ಖುಷಿ ಇದೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ thank you so much ಮಗುನ ಆಶೀರ್ವಾದ ಮಾಡಿದ್ದಕ್ಕೆ ಮತ್ತು ಮಗು ಮುದ್ದಾಗಿದೆ ಅಂತ ತಿಳಿಸಿದ್ದಕ್ಕೆ. ತಾಯಿ ಆದವಳಿಗೆ ಆ ಥರ ಓದಿದಾಗ ಮಗು ಚೆನ್ನಾಗಿದೆ ಅಂತ ಯಾರಾದರೂ ಹೇಳಿದಾಗ ತುಂಬಾ ಖುಷಿ ಅನಿಸುತ್ತೆ. ಮತ್ತಿಲ್ಲಿ ಮೊಸರಿಗೆ ಒಗ್ಗರಣೆ ಆಯಿತು, ತುಂಬಾ ಸಿಂಪಲ್, ಅದನ್ನೇನು ರೆಸಿಪಿ ಅಂತ ತೋರಿಸ್ಬೇಕಾಗಿಲ್ಲ. ಆದರೆ ಇದು ಮೆಣಸಿನ ಪುಡಿ ಅನ್ನ ಕಲಸೋದಕ್ಕೆ ಬಿಸಿ ಬಿಸಿ ಅನ್ನ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತುಪ್ಪದ ಬದಲು ಎಣ್ಣೆ ಹಾಕ್ಕೊಳ್ಬೇಕು, ಆವಾಗಲೇ ಚೆನ್ನಾಗಿರೋದು. ಒಂದು ಚಮಚದಷ್ಟು ಎಣ್ಣೆ ಮತ್ತು ಇದು ಮೆಣಸಿನ ಪುಡಿ. ಮೆಣಸಿನ ಪುಡಿ ಅಂದರೆ ಸಾಂಬಾರು ಪುಡಿ, ಸಾರಿನ ಪುಡಿ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ಮತ್ತು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಮತ್ತು ಸ್ವಲ್ಪ ಕಾಯಿ ತುರಿ, ಫ್ರೆಶ್ ಆಗಿದ್ದರೆ ಕಾಯಿ ತುರಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಫ್ರೆಶ್ ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಎಣ್ಣೆ ಬೇಕಾದರೆ ಹೆಚ್ಚು ಕಮ್ಮಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕು. ಮತ್ತು ಇದು ಮೆಣಸಿನ ಪುಡಿ, ಸಾರಿನ ಪುಡಿ ಅಂತ ತುಂಬ ಕನ್ಫ್ಯೂಸ್ ಆಗಬೇಡಿ. ನಮ್ಮ ಮನೇಲಿ ಇದನ್ನು ಮೆಣಸಿನ ಪುಡಿ ಅಂತಲೇ ಕರೆಯೋದು, ಬಟ್ ಯೂಶಲಿ ಸಾರಿನ ಪುಡಿ ಅಂತ ನೀವು ತೊಗೊಳ್ಬೋದು. ಸಾರಿಗೆ ಹಾಕ್ತಿರಲ್ಲ ಪುಡಿ, ಅದು ಒಂಚೂರೇ ಚೂರು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬೇಡಿ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕೊಂಡು, ಅಂದರೆ ನೀವು ಎಷ್ಟು ಅನ್ನ ಹಾಕ್ಕೊಂಡಿರ್ತೀರೋ ಅದಕ್ಕೆ ತಕ್ಕಂಗೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ಹಾಕ್ಕೊಂಡು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿದ್ದು ಕಲಿಸ್ಬೇಕು. ಸುಮ್ಮನೆ ಲೈಟ್ ಆಗಲ್ಲ, ಚೆನ್ನಾಗಿ ಮಿದಿಬೇಕು. ಹಾಗೆ ಕಲಿಸ್ಕೊಂಡು ಉಂಡೆ ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಚಿಕ್ಕವರಿದ್ದಾಗೆಲ್ಲ ನಾವು ನಮ್ಮ ಸಮ್ಮರ್ ವೆಕೇಷನಲ್ಲಿ ಚಿಕ್ಕಮ್ಮನ ಮನೆಗೆ ಹೋದರೆ ನಮ್ಮ ಚಿಕ್ಕಪ್ಪ ಈ ಥರ ಕಲಸಿ ಕೊಡೋರು ತುತ್ತು ನಮ್ಮೆಲ್ಲ ಕಸಿನ್ಸ್ಗೂ. ಅದು ತಿನ್ನೋದೇ ಒಂದು ಮಜಾ, ಅದನ್ನು ನೆನೆಸ್ಕೊಂಡ್ರೆ ಈಗಲೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅರ್ಜೆಂಟಲ್ಲಿ ಈ ಥರ ಏನಾದರೂ ಮಾಡಬೇಕು ಅಂತಂದರೆ ಒಂದು ಚಟ್ನಿ ಪುಡಿ ಮನೇಲಿ ಇದ್ದೇ ಇರುತ್ತೆ, ಅದು ಇಲ್ಲ ಅಂತಂದರೆ ಇದೊಂದು ಇಲ್ಲ ಉಪ್ಪಿನಕಾಯನ್ನು ಯಾರನ್ನಾದರೂ ಕಲಿಸ್ಕೊಂಡು ತಿನ್ನಬಹುದು. ಎಷ್ಟು ಸಿಂಪಲ್ಲೋ ಅಷ್ಟೇ ರುಚಿಯಾಗಿ ಸಹಿತ ಇರುತ್ತೆ. ಸೊ ಒಂದೊಂದ್ಸಲಿ ಆಗೀಗ ಒಂದ್ಸಲಿ ಈ ಥರ ಮಾಡ್ಕೊಂಡು ತಿನ್ಬೋದು. ಸೊ ಊಟ ಎಲ್ಲ ಮುಗಿಸಿ ಸಮನ್ವಿ ಇಲ್ಲಿ ಪಝಲ್ ಸಾಲ್ವ್ ಮಾಡ್ತಿದ್ದಾಳೆ. ಅವಳು ಹೊಸದಾಗಿ ತೊಗೊಂಡು ಬಂದಿರೋ ಪಝಲ್ ಗೇಮ್ ಇದು, ಚೆನ್ನಾಗಿರುತ್ತೆ. ಅಂದರೆ ಮ್ಯಾಥ್ಸ್ ಪಝಲ್ಲು ಅಡಿಷನ್, ಚಿಕ್ಕ ಚಿಕ್ಕ ಅಡಿಷನ್ಸ್ ಇರುತ್ತೆ. ಸೊ ಪಝಲ್ ರೂಪದಲ್ಲಿ ಅದನ್ನು ಜೋಡಿಸಿ ಆ್ಯಡ್ ಮಾಡಿ ಎಲ್ಲ ಮಾಡಬೇಕು, ಚೆನ್ನಾಗಿರುತ್ತೆ. ಹೊಸದಲ್ವಾ, ಸೊ ಹೊಸದ್ರಲ್ಲಿ ಜಾಸ್ತಿ ಆಟ ಆಡ್ತಾಳೆ. ಹಳೇದಾಗ್ತಾ ಆಗ್ತಾ ಅಲ್ಲೊಂದು ಪಝಲ್ ಪೀಸು ಇಲ್ಲೊಂದು ಪಝಲ್ ಪೀಸು ಬಿದ್ದಿರುತ್ತೆ. ಸೊ ನನಗೇನು ಗೊತ್ತಾ, ಮಕ್ಕಳಿಗೆ ಈ ಸಾಫ್ಟ್ ಟಾಯ್ಸು, ಅದು ಕೆಲ್ಸಕ್ಕೆ ಬಾರ್ದಿರೋ ಅದೇನೇನೋ ಮ್ಯೂಸಿಕ್ ಬರೋ ಟಾಯ್ಸು ಅದೆಲ್ಲದಕ್ಕಿಂತ ಈ ಥರ ಪಝಲ್ ಸಾಲ್ವ್ ಮಾಡೋದು ಅಥವಾ ಎಜುಕೇಷನ್ ರಿಲೇಟೆಡ್ ಟಾಯ್ಸ್ ಕೊಡಿಸಿದ್ರೆ ಒಳ್ಳೆಯದು ಅಂತ ನನಗೆ ಅನ್ಸುತ್ತೆ ಯಾವಾಗ್ಲೂ. ಈಗ ಇಲ್ಲಿ ಸಮನ್ವಿ ಶಿವನ್ ವೇಷ ಹಾಕ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಶಿವರಾತ್ರಿ ಹಿಂದಿನ ದಿನದ ವಿಡಿಯೋ ಈಗ ನಾನು ಶೂಟ್ ಮಾಡಿದ್ದದ್ದು. ಅವಳಿಗೆ ಶಿವನ ಅಲಂಕಾರ ಹಾಕಿ ಅವಳಿಗೆ ಫೋಟೋ ತೆಗೆಸ್ಬೇಕು ಅಂತ ತುಂಬ ದಿನದ ಆಸೆ ನನಗಿದು. ಅವಳೊಂದು ಚೂರು ದೊಡ್ಡವಳಾಗಲಿ ಚೂರು ದೊಡ್ಡವಳಾಗಲಿ ಅಂತಲೇ ಇದ್ದೆ. ಹೋದ ವರ್ಷ ಯಾಕೋ ಆಗಲೇ ಇಲ್ಲ ಮಾಡೋದಕ್ಕೆ. ಹೋದ ವರ್ಷ ನೋಡಿದೆ ಅಮೆಜಾನ್ನಲ್ಲಿ, ಆದರೆ ಡೆಲಿವರಿ ಲೇಟಾಗಿತ್ತು. ಅಂದರೆ ನಾನು ಅಂದ್ಕೊಂಡು ತರ್ಸೋಕೊಳ್ಳೋದು ಒಳಗಡೆ ಲೇಟಾಗೋಗಿತ್ತು. ಸೊ ಈ ಸಲ ತರಿಸ್ಬಿಟ್ಟಿದ್ದೆ ಬೇಗನೆ. ಶಿವರಾತ್ರಿ ಹಿಂದಿನ ದಿನ ಹಾಕಿ ಫೋಟೋಗಳು ತೆಗೆದು ಶಿವರಾತ್ರಿ ದಿನ ಸ್ಟೇಟಸ್ ಹಾಕ್ಕೊಳ್ಬೇಕು ಅಂತ. ಅದೇನೋ ಒಂಥರ ಖುಷಿ ನಾವು ತಾಯಂದ್ರಿಗೆ ಈ ಥರ ಎಲ್ಲ ಮಾಡಿ ಇದು ಮಾಡ್ಕೊಳ್ಳೋದಕ್ಕೆ ಅಲ್ವಾ. ಸೊ ಈ ಎಲ್ಲ ಶಿವನ್ ಸೆಟ್ಟು ನಮಗೆ ಅಮೆಝಾನಲ್ಲೇ ಸಿಕ್ಕಿದ್ದು ನನಗೆ ಪೂರ್ತಿ. ರುದ್ರಾಕ್ಷಿ ಮಾಲೆ ಕೈಗೆ, ಮತ್ತು ಈ ಚಾದರ ಅಯ್ಯೋ ಏನದು ಹುಲಿ ಥರ ಬಟ್ಟೆ, ಅದಾದಮೇಲೆ ಆ ವಿಗ್ಗು ಕೂಡ ಅಲ್ಲೇ ಕಳಿಸಿದ್ದು, ಕಿವಿಗೆ ಎಲ್ಲ ಇರುತ್ತೆ, ಚೆನ್ನಾಗಿದೆ. ಪೂರ್ತಿ ಹಾಕ್ಬಿಟ್ಟು ವಿಭೂತಿ ಎಲ್ಲ ಬಳ್ದು ಕುಂಕುಮನೋ ಇಲ್ಲ ಸ್ಟಿಕ್ಕರ್ ಬೊಟ್ಟೋ ಏನಾದರೂ ಇಟ್ಬಿಟ್ರಂತೂ ತೇಟ್ ಶಿವ ಕಂಡಂಗೆ ಕಾಣಿಸ್ತಾರೆ ಮಕ್ಕಳಂತೂ. ಸಮನ್ವಿಗೆ ನಾನು ಕೃಷ್ಣನ ವೇಷ ಹಾಕಿದ್ದೀನಿ ಮತ್ತು ರಾಧೆ ಹಾಕಿದ್ದೀನಿ. ಅದು ಬಿಟ್ಟು ಬೇರೆ ಯಾವುದೂ ಅಷ್ಟು ಮಾಡೋಕ್ಕೆ ಹೋಗಿಲ್ಲ. ಅವಳಿಗೆ ಜನರಲಾಗಿ ಚಿಕ್ಕ ಚಿಕ್ಕ ಮಕ್ಕಳದ ಅಲಂಕಾರ ಮಾಡಿದ ಥರ ಮಾಡಿದ್ದೀನಿ, ಅಷ್ಟಾಗಿ ಏನೂ ಎಕ್ಸ್ಟ್ರಾ ಮಾಡಿಲ್ಲ. ಬಟ್ ಇದೊಂದು ಮಾಡಬೇಕು ಅಂತ ಅವಳು ಪುಟ್ಟವಳಿದ್ದಾಗಿಂದನೂ ಅಂದ್ಕೊಳ್ತಿದ್ದೆ, ಇದೊಂದು ರಾಮಂದು ಅಂದ ಹಾ ಅಂದ್ಕೊಂಡಿದ್ದೆ. ರಾಮನ ಅಲಂಕಾರನೂ ಯಾವತ್ತೂ ಹಾಕಿಲ್ಲ, ಅವಳಿಗೆ ವೇಷ ಹಾಕಿ ಫೋಟೋ ತೆಗ್ದಿಲ್ಲ. ಸರಿ, ಈ ವರ್ಷ ಎಲ್ಲದನ್ನು ಮಾಡಿಬಿಡೋಣ ಅಂತ ಅಂದ್ಕೊಂಡು ಮೊದಲು ಶಿವರಾತ್ರಿ ದಿನದಿಂದ ಶುರು ಮಾಡಿ ಶಿವನ ವೇಷ ಹಾಕ್ತಾಯಿದ್ದೀನಿ ನೋಡಿ. ಆ ಚಂದ್ರನ್ ಕೂಡ ಕೊಟ್ಟಿದ್ದಾರೆ, ಕ್ರೆಸೆಂಟ್ ಮೂನ್, ಅರ್ಧ ಚಂದ್ರ ಎಷ್ಟು ಚೆನ್ನಾಗಿದೆ, ನೀಟಾಗಿ ಚುಚ್ಚೋದು, ಡಮರುಗ, ತ್ರಿಶೂಲ ಕೂಡ ಇದೆ, ಅರ್ಧ ಚ ತ್ರಿಶೂಲ ಪುಟ್ಟಕ್ಕೆ ಚೆನ್ನಾಗಿದೆ. ಮಕ್ಕಳಿಗೆ ಫೋಟೋಗೆ ಅಥವಾ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಏನಾದರೂ ಇತ್ತಂತಂದರೆ ಈ ಥರದ್ದೆಲ್ಲ ತರಿಸಿ ಹಾಕಿದ್ರೆ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಅದರಲ್ಲೂ ನಮ್ಮ ಸಮನ್ವಿ ಕೇಳಬೇಕಾ ಈ ಥರ ಎಲ್ಲ ಅಲಂಕಾರ ಮಾಡಬೇಕು ಅಂತಂದರೆ ಅವಳಿಗೆ ಎಲ್ಲಿಲ್ಲದ ಖುಷಿ, ಇನ್ನೂ ಖುಷಿಯಾಗಿ ಇದಾಗಿ ಮಾಡಿಸ್ಕೊತಾಳೆ. ಚಿಕ್ಕವಳಿದ್ದಾಗ ಅಷ್ಟು ಮಾಡಿಸ್ಕೊಳ್ತಾ ಇರಲಿಲ್ಲ, ಈಗ ಫುಲ್ ಇಂಟ್ರೆಸ್ಟ್, ಯಾವುದೇ ವೇಷ ಹಾಕ್ತೀನಿ ಅಂತಂದರು, ಅಲಂಕಾರ ಮಾಡ್ತೀನಿ ಅಂತಂದರು ತುಂಬ ಖುಷಿಯಾಗಿ ಮಾಡಿಸ್ಕೊತಾಳೆ. ಅದೇ ಒಂದು ಸಮಾಧಾನ ನನಗೂ. ಸೊ ಹೀಗೆಲ್ಲ ಹಾಕಿದ್ದೀನಿ, ಬಟ್ಟೆ ಹಾಕಿ ರುದ್ರಾಕ್ಷಿ ಕೈಗೆ ಇದಕ್ಕೆಲ್ಲ ಕಟ್ಟಿ, ಕಿವಿಗೆ ಒಂದೇ ಒಂದು ಹಾಕ್ಸ್ಕೊಂಡ್ಲು, ಪಕ್ಕದಾಗ ಇನ್ನೊಂದು ಕಿವಿಗೆ ಹಾಕಿದಾಗ ಅವಳಿಗೇನೋ ನೋವು ಆಯ್ತಂತೆ. ಅದೇನಿಲ್ಲ, ಸುಮ್ಮನೆ ಪ್ರೆಸ್ ಮಾಡೋ ಥರ ರುದ್ರಾಕ್ಷಿ ಕಿವಿ ಒಲೆ ಇತ್ತು, ಅದು ಹಾಕಿ ಕಡೆಯಲ್ಲಿ ಈಗ ವಿಭೂತಿ ಇಟ್ಟು ಕುಂಕುಮ ಇಟ್ಬಿಟ್ರೆ ಶಿವನ ಅಲಂಕಾರ ರೆಡಿಯಾಗಿ ಹೋಗುತ್ತೆ. ಸಮನ್ವಿ ಅಂತಲೇ ನಂಬೋಕ್ಕಾಗಲ್ಲ, ಆ ಥರ ಅನ್ನಿಸ್ತದೆ ನನಗೆ. ಹಾಗೆ ಅನ್ನಿಸ್ತಿದೆ, ಈ ಬಾಲಶಿವನ್ ಥರ ಕಾಣಿಸ್ತಾ ಇದ್ದಾಳೆ ಅಂತ ಅನಿಸುತ್ತೆ. ಬಾಲಶಿವನ್ಗಿಂತ ನನಗೆ ಮನಸ್ಸಲ್ಲಿ ಇವಳ ಫೋಟೋ ಅಥವಾ ಫೋಟೋ ತೆಗೆದಾಗ ಏನು ಅನ್ನಿಸ್ತಾ ಇತ್ತು ಅಂದರೆ, ಈ ಮಾರ್ಕಂಡೇಯನ ಮೂವಿ ಇತ್ತು ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವಾಗಲಾದರೂ ನೋಡಿರ್ತೀವಿ ಟಿ ವಿನಲ್ಲಿ ಹಾಕಿದ್ದಾಗ ಮಾರ್ಕಂಡೇಯ ಇರ್ತಿದ್ನಲ್ಲ, ಆ ಥರ ಕಾಣಿಸ್ತಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಸರಿ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡು ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಜಾನುಗಂತೂ ಫುಲ್ ಖುಷಿಯಾಗಿತ್ತು. ನಮ್ಮ ಮನೇಲಿ ಇರೋರು ಎಲ್ಲರೂ ಅಯ್ಯೋ ಎಷ್ಟು ಚೆನ್ನಾಗಿದೆ ಮುದ್ದು ಶಿವ, ಪುಟ್ಟ ಶಿವ, ಬಾಲಶಿವ ಅಂತ ತುಂಬಾ ಸಂಭ್ರಮ ಪಡ್ತಾಯಿದ್ರು ಅವಳ ಫೋಟೋಸ್ ಎಲ್ಲ ನೋಡಿ. ಐದೇ ಐದು ನಿಮಿಷ ಆಗುತ್ತೆ, ಅಷ್ಟೇನು ಅವಳಿಗೆ ಇದೆಲ್ಲ ಹಾಕೋದಕ್ಕೆ ಜಾಸ್ತಿ ಸಮಯ ಏನು ಹಿಡಿಯೋದಿಲ್ಲ. ವಿಗ್ಗೆಲ್ಲ ಇರೋದ್ರಿಂದ ಮೇಲೆ ಇದೆಲ್ಲನೂ ಜುಟ್ಟು ಜಡೆ ಎಲ್ಲ, ಜಟೆ ಕೂಡ ಇದೆ, ಇಷ್ಟುದ್ದಕ್ಕೆ ಹೆಣೆದಿರೋ ಥರ ಎಲ್ಲನೂ ಕೊಟ್ಟಿದ್ದಾರೆ. ಜೊತೆಗೆ ಹಾವನ್ನು ಸಹಿತ ಕೊಟ್ಟಿದ್ದಾರೆ. ನನಗೆ ಅದನ್ನು ಮೊದಲನೇ ಸಲ ನೋಡಿದಾಗ ಭಯನೇ ಆಗ್ಬಿಡ್ತು. ಪ್ಯಾಕೆಟಿಂದ ಓಪನ್ ಮಾಡಿ ಎಸ್ತೇ ಬಿಟ್ಟೆ ಅದನ್ನು. ಅದಾದಮೇಲೆ ಸರಿ, <laughs> ಮೊದಲಿಂದನೂ ಹಾವು, ಈ ಹಲ್ಲಿ ಇಂಥವೆಲ್ಲ ನನಗೆ ನೋಡಿದ್ರೆ ಒಂದು ಸ್ವಲ್ಪ ಭಯ. ನೋಡಿದ ತಕ್ಷಣ ಹಿ ಮುಟ್ಟಕ್ಕೆ ಹಿಂಜರಿಕೆ. ಫಸ್ಟ್ ಆಫ್ ಆಲ್ ಫಸ್ಟ್ ಮೊದಲೆಲ್ಲ ಆಟ ಆಡ್ಸೋರು ಈ ರಬ್ಬರ್ ಹಲ್ಲಿಗಳು ಬರೋದು ನೋಡಿ ಸ್ಕೂಲಲ್ಲಿ, ತೊಗೊಂಡು ಬಂದು ಸುಮ್ಮನೆ ಎಸ್ಬಿಡೋರು, ಎಷ್ಟು ಸಲ ಕಿಚ್ಕೊಂಡಿರ್ತೀವೋ ಆ ಥರದ್ದೆಲ್ಲ. ಸೊ ಅದೇ ಥರ ನನಗೆ ಹಾವಂದ್ರೂ ಅದೇ ಥರ ಫೀಲಿಂಗ್, ಸ್ವಲ್ಪ ಭಯ ಜಾಸ್ತಿ ನನಗೆ. ಆದರೆ ಸಮನ್ವಿ ಮುಂದೆ ಅದನ್ನೆಲ್ಲ ತೋರಿಸ್ಕೊಳ್ಳೋದಿಲ್ಲ. ಯಾಕೆ ಗೊತ್ತಾ, ಅದು ತೋರಿಸ್ಕೊಂಬಿಟ್ರೆ ಓ ಅದೇನೋ ಭಯ ಪಡುವಂಥ ವಸ್ತು, ನಾವು ಮುಟ್ಟಬಾರ್ದು ಅನ್ನೋ ಫೀಲಿಂಗ್ ಅವಳಿಗೂ ಬಂದ್ಬಿಡುತ್ತೆ. ಅದು ಎಸ್ಪೆಷಲಿ ಅವ್ರ ಅಪ್ಪಂಗಿಂತ ನಾನು ಮಾಡಿದ್ರೆ ಓ ಅಮ್ಮಂಗೆ ಭಯ ಆಗ್ತಿದೆ ಅಂದರೆ ನಾನು ಭಯ ಪಟ್ಕೊಳ್ಬೇಕು ಅಂತ ಅವಳಿಗೆ ಗೊತ್ತಿಲ್ದಿರಂಗೆ ಅವಳೇ ಅಂದ್ಕೊಂಡ್ಬಿಡ್ತಾಳೆ. ಹಾಗಾಗಿ ಅವಳ ಮುಂದೆ ತೋರಿಸ್ಕೊಳಲ್ಲ ನಾನು, ಆ ಥರ ಭಯ ಎಲ್ಲ ಆಯಿತು ಅಂತಂದರೆ. ಮಕ್ಕಳು ಎಷ್ಟಿದ್ದಲ್ವ ಜಾಸ್ತಿ ತಾಯಂದ್ರೇ ಜಾಸ್ತಿ ಇಮಿಟೇಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅಂದರೆ ಅವ್ರು ಯಾರ ಜೊತೆ ಜಾಸ್ತಿ ಇರ್ತಾರೋ ಅವ್ರನ್ನೇ ಜಾಸ್ತಿ ಇಮಿಟೇಟ್ ಮಾಡ್ತಾರೆ. ಸಮನ್ವಿ ಅಂತೂ ಮೊದಲಿಂದನೂ ಅವಳು ಅಮ್ಮ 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 ಅಂತಲೇ ಅಂತಿದ್ಲು. ಈಗಂತೂ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಈ ಗುಂಡು ಬಂದಾಗ್ಲಿಂದ. ಅವನ ಕಡೆ ಸ್ವಲ್ಪ ಮುದ್ದು ಮಾಡಿದ್ರೂ ಇವಳು ಬಂದು ನನ್ನ ಇದು ಮಾಡ್ತಾಳೆ, ನನಗೂ ಮುದ್ದು ಮಾಡು, ನನಗೂ ಹಾಡು ಹೇಳಿ ಮಲಗಿಸು, ನನಗೂ ಕತೆ ಹೇಳಿ ಮಲಗಿಸು ಅನ್ನೋದು ಇವಾಗ ಹೊಸದಾಗಿ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅವಳಿಗೆಲ್ಲೋ ಕಮ್ಮಿ ಆಗಿಬಿಡ್ತಿದ್ಯೇನೋ ನನ್ನ ಮೇಲೆ, ಅಥವಾ ಪೊಸೆಸಿವ್ನೆಸ್ಸೋ ಏನೋ ಒಂದು ಗೊತ್ತಾಗ್ತಿಲ್ಲ. ಆದರೂ ಶುರುವಾಗಿದೆ ಚಿಕ್ಕ ಚಿಕ್ಕ ಟ್ಯಾಂಟ್ರಮ್ಸ್ ಎಲ್ಲ ಅವಳ್ದು. ಓ ನೋಡಿ ಇಲ್ಲಿ ನಮ್ಮನೆ ಬಾಲಶಿವ ರೆಡಿ ಆಗೋಯ್ತು. ಅವಳಿಗೆ ಕುಂಕುಮ ಇಡ್ತಾ ಇದ್ದೆ ವಿಭೂತಿ ಮಧ್ಯದಲ್ಲಿ, ಆದರೆ ಅವಳಿಗೆ ಅದು ಅಂಟ್ಕೋತಾ ಇರಲಿಲ್ಲ. ವಿಭೂತಿ ಸ್ವಲ್ಪ ಹುಡಿ ಹುಡಿ ಇತ್ತಲ್ಲ, ಹಾಗಾಗಿ ಸ್ಟಿಕ್ಕರ್ ಇಟ್ಟರು ಅಂಟ್ತಾ ಇರಲಿಲ್ಲ. ಸೊ ನೀರಲ್ಲಿ ನೆನೆಸಿ ಸ್ಟಿಕ್ಕರ್ನೇ ಮಧ್ಯಕ್ಕೆ ಇಟ್ಟಿದ್ದೀನಿ. ಸೊ ರೆಡಿಯಾಗಿದ್ದಾಳೆ. ಸೊ ಸಮನ್ವಿಗೆಲ್ಲ ರೆಡಿ ಆಯಿತು. ಅದು ಯಾಕೋ ಹಾವು ಕುತ್ತಿಗೆನಲ್ಲಿ ಸರಿ ಕೂತ್ಕೊಳ್ತಾನೆ ಇರಲಿಲ್ಲ. ಹಾಗಾಗಿ ಅವ್ರ ಅಪ್ಪಂಗೆ ಹೇಳಿ ಅದನ್ನ ಒಂಚೂರು ನೀಟಾಗಿ ಹಾಕಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಹೀಗೇನಾ? ಅಂದರೆ ಎಸ್ಪೆಷಲಿ ಮಗು ಇರೋ ಮ ತಾಯಂದ್ರಿಗೆ ಮಗುಗೆ ಈ ಥರ ಅಲಂಕಾರ ಮಾಡಬೇಕು, ಹಾಗೆ ಇದು ಮಾಡಬೇಕು, ಹೀಗೆ ಫೋಟೋ ತೆಕ್ಕೊಳ್ಬೇಕು ಅಂತೆಲ್ಲ ಒಂದು ಆಸೆ ಇದ್ದೇ ಇರುತ್ತಲ್ವ. I am sure ಎಲ್ಲ ತಾಯಂದ್ರಿಗೂ ಇದೊಂದು ಆಸೆ ಇದ್ದೇ ಇರುತ್ತೆ, ಮಾಡೋಕ್ಕೂ ಮಾಡ್ತಾ ಇರ್ತೀರಾ ಅಂತ ಗೊತ್ತು. ಅದೇನೋ ಒಂದು ಖುಷಿ ಅಮ್ಮಂದ್ರಿಗೆ ಮಾತ್ರ ಗೊತ್ತು ಅದೆಲ್ಲ ಹೇಗೆ ಅನಿಸುತ್ತೆ ಅಂತ. ಸೊ ನಮ್ಮನೆ ಬಾಲಶಿವ ರೆಡಿಯಾಗಿ ಬರ್ತಾ ಇದ್ದಾರೆ. ಅವಳು ನಡ್ಕೊಂಡು ಬರೋದು ನಂಗೆ ತುಂಬ ಕಾಮಿಡಿ ಅನಿಸ್ತಾಯಿತ್ತು. ಸೊ ಅವಳು ಬರೋದನ್ನ ಸ್ಲೋ ಮೋಷನಲ್ಲಿ ಹಾಕಿದ್ದೀನಿ. ಅಲ್ಲಿ ಬಂದು ಡಮರುಗ ಎಲ್ಲ ಬಾರಿಸ್ಕೊಂಡು ಮನೆ ಒಳಗೆ ಬರ್ತಾ ಇದ್ದಾಳೆ. ಸೊ ಅದಾದಮೇಲೆ ಫೋಟೋಗಳು, ಅವಳ್ದು ಅಲ್ಲಿ ನಿಲ್ಸ್ ಫೋಟೋ, ಇಲ್ಲಿ ನಿಲ್ಸ್ ಫೋಟೋ ಎಲ್ಲ ತೆಕ್ಕೊಂಡಿದ್ದಾಯಿತು. ಆಚೆ ನಿಲ್ಲಿಸ್ಬಿಟ್ಟು ತೆಕ್ಕೊಂಡ್ವಿ ಫೋಟೋ, ಯಾಕೋ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಸರಿ ಒಳಗಡೆ ಮೆಟ್ಲು ಮೇಲೆ ಈ ಥರ ಮೆಡಿಟೇಟಿವ್ ಪೋಸಲ್ಲಿ ಕೂತ್ಕೋ ಅಂತ ಹೇಳಿದ ತಕ್ಷಣ ಅದೇ ಥರ ಕೂತ್ಕೊಂಡು ಅದು ಎಷ್ಟು ಚೆನ್ನಾಗಿ ಕಾಣಿಸಿದ್ಲು ಗೊತ್ತಾ. ಇದ್ರಲ್ಲಿ ಫೋಟೋಸ್ ಎಲ್ಲ ತೆಗ್ದಿದ್ದೀವಿ, ತುಂಬ ಚೆನ್ನಾಗಿ ಬಂತು. ನನಗಂತೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಸಮನ್ವಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಇದೇನು ಗೊತ್ತಾ, ಸ್ಕೂಲಲ್ಲಿ ಶಿವರ ಎಲ್ಲ ಹಬ್ಬಕ್ಕೂ ಒಂದೊಂದು ಡ್ಯಾನ್ಸ್ ಹೇಳ್ಕೊಡ್ತಾರೆ ಮುಂಚೆನೇ. ಸೊ ಶಿವರಾತ್ರಿ ಸೆಲೆಬ್ರೇಷನ್ಗೆ ಅಂತ ಹೇಳ್ಕೊಟ್ಟಿದ್ದಾರೆ ಸ್ಕೂಲಲ್ಲಿ. ಅದನ್ನು ಇಲ್ಲಿ ಅದೇ ಶಿವನ ವೇಷ ಹಾಕ್ಕೊಂಡು ಅದೇ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಒಟ್ಟಿನಲ್ಲಿ ಶಿವನ ಅಲಂಕಾರ ಸಮನ್ವಿಗೆ ಹಾಕಿ ನಂಗಂತೂ ತುಂಬಾ ಖುಷಿ ಆಯಿತು. ಅವಳು ಅಷ್ಟೇ ಮುದ್ದಾಗಿದ್ಲು, ಅಷ್ಟೇ ಮುದ್ದಾಗಿ ಶಿವನ ಥರನೇ ಪೋಸ್ ಎಲ್ಲ ಕೊಟ್ಲು. ಸೊ ತುಂಬ ಖುಷಿ ಆಯಿತು. ಶಿವರಾತ್ರಿ ನಮ್ಮ ಮನೇಲಿ ತುಂಬಾ ಸಿಂಪಲಾಗಿ ಆಚರಿಸ್ತೀವಿ. ಮನೇಲಿ ಪೂಜೆ ಮಾಡಿ ಅಮ್ಮನ ಮನೆಗೆ ಹೋಗ್ತೀವಲ್ಲ, ಅಭಿಷೇಕ ಎಲ್ಲ ಮಾಡ್ತಾರೆ. ಅಷ್ಟೇ ನನ್ನ ಶಿವರಾತ್ರಿ ಆಚರಣೆ. ಸಮನ್ವಿಗೆ ಅಲಂಕಾರ ಹಾಕಿದ್ದೆ ನನಗೆ ದೊಡ್ಡ ವಿಷಯ ಈ ವರ್ಷ ಅಷ್ಟೇ. ಸೊ I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ, ಸರಿನಾ? Take care, bye.